ಹೇಳ್ಬೇಕು ಫಸ್ಟ್ ನಿಮ್ಮ ಶ್ರೀಮತಿ ಅವರು.
ಸರ್, ನಿಜ ಹೇಳ್ಬೇಕಾದ್ರೆ ನಂಗೆ ಎರಡನೇ ಮ್ಯಾರೇಜ್ ಇರುತ್ತೆ. ಅದು ಯಾವ ಹೆಸರು ಕೇಳ ಹೇಳ್ಬೇಕು ಅಂತ ಕನ್ಫ್ಯೂಸ್ ಆಗತ್ತೆ ನನಗೆ.
ಏ, ನಾ ಅದನ್ನ ಕೇಳಿದ್ದ ಅಲ್ಲೋ ಮಾಡು ಕೇಳಿನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ಮೊನ್ನೆ ನಮ್ಮ ಮೇಘಾ ಮೇಡಮ್ ಅವರ ಹುಟ್ಟು ಹಬ್ಬ. ಸೊ ಹುಟ್ಟು ಹಬ್ಬ ಇದ್ರ, ಸೊ ಅವ್ರು ಹುಟ್ಟು ಹಬ್ಬ ಮಾಡೋದನ್ನ ಬಿಟ್ಟು ಪರಸು ಕೋಲೂರವ್ರು ಹುಟ್ಟಿದ ಹಬ್ಬಕ್ಕೆ ಬಂದಾರಲ್ಲ, ನಿಜವಾಗ್ಲೂ ಅದಕ್ಕೆ ಕೇಳಿದೆ ನಾನು. ನಿಮ್ಮ ಶ್ರೀಮತಿಯವರು ಇವ್ರ ಅವರು ನಾ ಕೇಳಕತ್ತಿದ್ದು ಹೌದಲ್ರಿ? ಬರೋಬರಿಲ್ಲ? ಈಗ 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 ಬೇಕು ನನಗೆ ಆನ್ಸರ್.
ಓಕೆ ಸರ್, ಹೇಳ್ತೀನಿ ಸರ್. ಮೊದಲನೇ ಶ್ರೀಮತಿ ಈಕೆ ಸರ್ ನಮ್ದು.
ಇಲ್ಲ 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 ಇಲ್ಲ. ಏ ಸೂಪರ್, ಒಳ್ಳೆ. ಯಾಕಂದ್ರೆ ನಿಜವಾದ ಒಬ್ಬ ಸ್ನೇಹಿತ ಮೊದಲನೆಯ ಸ್ನೇಹಿತೆ, ಗೆಳೆಯ, ತಂದೆ ತಾಯಿ. ಯಾಕಂದ್ರೆ ಶ್ರೀಮತಿ ಬರೋಕ್ಕಿಂತ ಮುಂಚಿತವಾಗಿನೇ ಕುಚುಕು ಸ್ನೇಹಿತನಾಗಿರ್ತಾನೆ. ಮೇಘಾ ಮೇಡಮ್ ಜಿ, ನಿಜವಾಗ್ಲೂ ಬಹಳ ಹೆಮ್ಮೆ ಆಗತ್ತ ನಿಜವಾಗ್ಲೂ ಅಲ್ವಾ? ಸೊ ಮೇಘಾ ಮೇಡಮ್ ಅವರು ನಿಜವಾಗ್ಲೂ.